ಸಿನಿಮಾ ಮಾಡುವ ನಿರ್ದೇಶಕರಾಗಲಿ, ನಿರ್ಮಾಪಕರಾಗಲಿ ಸಿನಿಮಾದ ಆಗು ಹೋಗುಗಳನ್ನು ತಿಳ್ಕೊಳ್ಳದೇ ಇದ್ದರೆ ಸಿನಿಮಾಗಳು ಗೆಲ್ಲೋದು ಅಥವಾ ಹಾಕಿದ ದುಡ್ಡು ಬರೋದೇ ಕಷ್ಟ ಆಗಿದೆ ಇಂದಿನ ಪರಿಸ್ಥಿತಿಯಲ್ಲಿ. ಥಿಯೇಟ್ರಿಗೆ ಇತ್ತೀಚೆಗೆ ಜನಗಳು ಬರ್ತಾ ಇಲ್ಲ. ಒಳ್ಳೆ ಸಿನಿಮಾಗಳು ಕೊಟ್ಟರೂ ಕೂಡ ಥಿಯೇಟ್ರ್ ಹತ್ತ ಜನ ಮುಖ ಮಾಡೋದು ಕಡಿಮೆ ಮಾಡಿದ್ದಾರೆ. ಅದಕ್ಕೆ ಕಾರಣಗಳು ಇಲ್ಲದೆ ಇಲ್ಲ, ಹಲವಾರು ಕಾರಣಗಳಿವೆ. ಮೊಬೈಲು, OTTಗಳ ಹಾವಳಿಯಿಂದಾಗಿ ಥಿಯೇಟ್ರ್ ಕಡೆ ಜನ ಬರೋದು ಕಡಿಮೆ ಆಗಿದೆ. ಟಿವಿಗಳು ಒಂದು ಕಡೆ ಆದರೆ, ಹೀಗೆ ನಾನಾ ಕಾರಣದಿಂದ ಥಿಯೇಟ್ರ್ ಕಡೆ ಜನ ಬರೋದು ಕಡಿಮೆ ಆಗಿದೆ. ಹಾಗಾಗಿ ಸಿನಿಮಾ ಮಾಡುವ ನಿರ್ದೇಶಕರು, ನಿರ್ಮಾಪಕರು ಇದರ ಬಗ್ಗೆ ತುಂಬ ಗಂಭೀರವಾಗಿ ಯೋಚನೆ ಮಾಡಬೇಕು. ಕನ್ನಡದಲ್ಲಂತೂ ಸಿನಿಮಾ ಮಾಡೋದು ತುಂಬ ಕಷ್ಟ ಅಂತ ಪರಿಸ್ಥಿತಿ ಬಂದೋಗಿದೆ. ವಾರಕ್ಕೆ 10-12 ಸಿನಿಮಾಗಳು ಬಿಡುಗಡೆ ಆದರೆ ಥಿಯೇಟ್ರ್ಗಳು ಎಲ್ಲಿ ಸಿಗುತ್ತೆ? ಅದರಲ್ಲಿ ಒಳ್ಳೆ ಮೂವಿ ಅಂತ ಹುಡುಕೋದೇ ಕಷ್ಟ ಆಗಿದೆ ಜನಗಳಿಗೆ. ಒಂದು ಕಡೆ ಥಿಯೇಟ್ರ್ ಸಿಗದೇ ಇರೋದು. ಕೆಲವು ವರ್ಷಗಳ ಹಿಂದೆ ಒಳ್ಳೆ ಮೂವಿ ಆದರೆ ಖಂಡಿತ ಜನ ನೋಡ್ತಾರೆ, ಯಾವ ಸಮಯದಲ್ಲೂ ಬಿಡುಗಡೆ ಮಾಡಿದರೂ ನೋಡ್ತಾರೆ ಅನ್ನೋ ಮೆಂಟಾಲಿಟಿ ಇತ್ತು. ಬಟ್ ಈಗ ಆ ಥರ ಇಲ್ಲ. ಆ ಮೂವಿ ಕೋಟಿ ಗಳಿಸಿತು, ಈ ಮೂವಿ ಕೋಟಿ ಗಳಿಸಿತು, ಡಬ್ ಆಗ್ತಿದೆ, ರಿಮೇಕ್ ಆಗ್ತಿದೆ ಅನ್ನೋ ಇದನ್ನೆಲ್ಲ ಹೇಳ್ತಾರೆ. ಅದು ಎಷ್ಟು ನಿಜ ಅನ್ನೋದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ಅದು ತಿಳ್ಕೊಳ್ಳದೇ ಇದ್ದರೆ ನೀವು ಮೂವಿ ಮಾಡ್ತೀರಾ, ಡಿಸ್ಟ್ರಿಬ್ಯೂಟಿಂಗ್ ಪ್ರಾಬ್ಲಮ್ ಆಗುತ್ತೆ, ಥಿಯೇಟ್ರ್ಗಳು ಸಿಗಲ್ಲ. ಇಂಥದ್ದೆಲ್ಲ ಸಮಸ್ಯೆಗಳನ್ನು ತಿಳ್ಕೊಂಡು ಮಾಡಿ. ಸಿನಿಮಾ ಎಷ್ಟು ಚೆನ್ನಾಗಿ ಮಾಡ್ತೀರೋ ಅಷ್ಟೇ ಬಿಡುಗಡೆಯ ಬಗ್ಗೆ ಕೂಡ ಯೋಚನೆ ಮಾಡಿ. ಥಿಯೇಟ್ರ್ಗಳು ಹೇಗೆ ಸಿಗೋದು, ಎಲ್ಲಿ ಸಿಗ್ತಾ ಇದೆ ಅಂತ ಕೂಡ ಯೋಚನೆ ಮಾಡಿ.